ಎಲ್ಲರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಪ್ರಾಚೀನ ಗ್ರಂಥಗಳ ಪ್ರಕಾರ ಕಾರ್ತಿಕ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿಯಂದು ಶಿವನು ಕಾಲಭೈರವನ ಅವತಾರವನ್ನು ತೆಗೆದುಕೊಂಡನು ಅಂತ ಹೇಳಲಾಗುತ್ತೆ. ಇದರ ಜೊತೆಗೆ ಕಾಲಭೈರವನ ಆರಾಧನೆಯನ್ನು ನಾವು ಯಾವಾಗಲೂ ಕೂಡ ಅಷ್ಟಮಿ ತಿಥಿಯಂದೇ ಆಚರಣೆಯನ್ನು ಮಾಡಬೇಕಾಗ್ಬರುತ್ತೆ. ಹಾಗಾಗಿ 2024ರಲ್ಲಿ ಕಾಲಭೈರವನ ಜಯಂತಿ ಯಾವತ್ತೂ ಇದೆ, ಹಾಗೆ ಯಾವ ದಿನ ಆಚರಣೆಯನ್ನು ಮಾಡಬೇಕು, ಸಮಯ ಏನಿದೆ, ಹಾಗೆ ಕಾಲಭೈರವನನ್ನು ಆರಾಧನೆಯನ್ನು ಮಾಡೋದ್ರಿಂದ ಏನೆಲ್ಲ ಪ್ರಯೋಜನ ಇದೆ, ಸರಳವಾಗಿ ಯಾವ ಮಂತ್ರವನ್ನು ಹೇಳ್ಕೊಳ್ಬೇಕಾಗತ್ತೆ, ಹಾಗೆ ಸರಳ ಪರಿಹಾರಗಳು ಯಾವುದನ್ನು ಮಾಡ್ಕೊಳ್ಬೇಕಾಗತ್ತೆ, ಎಲ್ಲದರ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ನಾನು ಈಗಾಗಲೇ ಪ್ರತಿ ತಿಂಗಳು ಅಂದರೆ ಹುಣ್ಣಿಮೆಯಾದ ನಂತರ ಬರುವಂಥ ಅಷ್ಟಮಿಯಂದು ಕಾಲಾಷ್ಟಮಿ ಆಚರಣೆಯನ್ನು ಮಾಡೋದರ ಬಗ್ಗೆ ಈಗಾಗಲೇ ಮಾಹಿತಿಗಳನ್ನು ಕೂಡ ನೀಡಿದ್ದೀನಿ. ಆ ವಿಡಿಯೋ ಯಾರು ನೋಡಿಲ್ಲ, ಹಾಗೆ ವಿಶೇಷ ದೀಪಾರಾಧನೆಗಳ ಬಗ್ಗೆ ಕೂಡ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಅದರ ಬಗ್ಗೆ ನಿಮಗೆ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೊನೆಯಲ್ಲೂ ಕೂಡ ಬರುತ್ತೆ. ಹಾಗೆ ಈ ವಿಡಿಯೋದಲ್ಲೇ ಮೇಲೆ ಸ್ಕ್ರೀನ್ ಮೇಲೆ ನೋಡ್ತಿರುವಂತಹ ಒಂದು ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡು ಕೂಡ ಆ ವಿಡಿಯೋನ ನೋಡಬಹುದಾಗಿದೆ. ಕಾಲಭೈರವನು ಭಗವಂತ ಶಿವನ ಅತ್ಯಂತ ಆಕ್ರಮಣಕಾರಿ ರೂಪ ಅಥವಾ ಒಂದು ಕ್ರೋಧ ರೂಪ ಅಂತಲೇ ಹೇಳ್ಬೋದು. ಇನ್ನು ಭೈರವ ದೇವರನ್ನು ಆರಾಧನೆಯನ್ನು ಮಾಡೋದ್ರಿಂದ ಸಾಕಷ್ಟು ಪ್ರಯೋಜನಗಳನ್ನು ನಾವು ನೋಡಬಹುದಾಗಿದೆ. ಹಾಗೆ ಒಟ್ಟಾರೆಯಾಗಿ 64 ಭೈರವರಿದ್ದಾರೆ. ಪ್ರತಿಯೊಬ್ಬ ಭೈರವರು ಕೂಡ ವಿಭಿನ್ನ ದಿಕ್ಕನ್ನು ನಿಯಂತ್ರಣವನ್ನು ಮಾಡ್ತಾರೆ. ಅಂದರೆ ಈಗ ಅಷ್ಟ ದಿಕ್ಕುಗಳು ಅಂತ ಹೇಳ್ತೀವಿ. ಹಾಗಾಗಿ ಅಷ್ಟ ಭೈರವರನ್ನು, ಅಷ್ಟಾಂಗ ಭೈರವರನ್ನು ನಾವು ಪ್ರಮುಖವಾಗಿ ಆರಾಧನೆಯನ್ನು ಮಾಡ್ತೀವಿ. ಅದರಲ್ಲಿ ಮುಖ್ಯವಾದವರು ಕಾಲಭೈರವರು. ಈ ಕಾಲಭೈರವ ದೇವರು ಎಲ್ಲ ಭೈರವರನ್ನು ಕೂಡ ತನ್ನ ಹಿಡಿತದಲ್ಲಿ ಇಟ್ಕೊಂಡಿರ್ತಾರೆ. ಹಾಗಾಗಿ ನಾವು ಪ್ರಮುಖವಾಗಿ ಕಾಲಭೈರವರ ಆರಾಧನೆಯನ್ನು ಮಾಡಬೇಕಾಗಿ ಬರುತ್ತೆ. ಈ ಬಾರಿ ಯಾವ ದಿನದಂದು ಕಾಲಭೈರವೇಶ್ವರರ ಒಂದು ಜಯಂತಿ ಇದೆ, ಜೊತೆಗೆ ಯಾವ ಸಮಯದಲ್ಲಿ ನಾವು ಆಚರಣೆಯನ್ನು ಮಾಡ್ಕೊಳ್ಬೇಕು ಅಂತ ನೋಡೋಣ. ನಮಗೆ ನಾನು ಈಗಾಗಲೇ ತಿಳಿಸಿರೋ ರೀತಿಯಲ್ಲಿ ಅಷ್ಟಮಿ ತಿಥಿ ಕಾಲಭೈರವನ ಆರಾಧನೆಗೆ ಬಹಳ ಮುಖ್ಯ. ಹಾಗಾಗಿ ಅಷ್ಟಮಿ ತಿಥಿ ಪ್ರಾರಂಭ ಆಗೋದು ನವೆಂಬರ್ 22ನೇ ತಾರೀಕು, ಅಂದರೆ ಶುಕ್ರವಾರ ಸಂಜೆ 6:07ಕ್ಕೆ ಪ್ರಾರಂಭ ಆಗುತ್ತೆ. ಹಾಗೆ ಅಷ್ಟಮಿ ತಿಥಿ ನಮಗೆ 7:56 ನವೆಂಬರ್ 23ನೇ ತಾರೀಕು ಅಂದರೆ ಶನಿವಾರ ಮುಕ್ತಾಯ ಆಗುತ್ತೆ. ನಾವು ಕಾಲಭೈರವ ಜಯಂತಿಯನ್ನು ನವೆಂಬರ್ 23ನೇ ತಾರೀಕು ಶನಿವಾರ ಆಚರಣೆಯನ್ನು ಮಾಡಬೇಕಾಗಿ ಬರುತ್ತೆ. ಹಾಗೆ ಕಾಲಭೈರವೇಶ್ವರ ಆರಾಧನೆ ಶನಿವಾರ ಬಿದ್ದರೆ ಮತ್ತಷ್ಟು ಒಳ್ಳೆಯದು ಅಂತ ಹೇಳಲಾಗುತ್ತೆ. ಹಾಗೆ ಭಾನುವಾರನೂ ಕೂಡ ಬಹಳಷ್ಟು ಶುಭ. ಜೊತೆಗೆ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲೂ ಕೂಡ ನಾವು ಕಾಲಭೈರವೇಶ್ವರರ ಆರಾಧನೆಯನ್ನು ಮಾಡಬಹುದಾಗಿದೆ.
ಈ ಬಾರಿ ಅಂದುಕೊಂಡಂತೆ ಶನಿವಾರನೇ ಅಷ್ಟಮಿ ತಿಥಿ ಬಂದಿರೋದ್ರಿಂದ ನಮಗೆ ಮತ್ತಷ್ಟು ಲಾಭ ಅಂತಲೇ ಹೇಳ್ಬೋದು. ಹಾಗಾಗಿ ಕಾಲಭೈರವನ ಆರಾಧನೆಯನ್ನು ಮಾಡೋದ್ರಿಂದ ಯಾವೆಲ್ಲ ಪ್ರಯೋಜನಗಳನ್ನು ನಾವು ಪಡೆದುಕೊಳ್ಬೋದು ಎಂಬುದರ ಬಗ್ಗೆ ನಾವೀಗ ಮಾಹಿತಿಯನ್ನು ನೋಡೋಣ. ಸಾಮಾನ್ಯವಾಗಿ ಹೇಳೋದಾದರೆ ನರರ ದೃಷ್ಟಿ ಅಂದರೆ ಜನರ ದೃಷ್ಟಿಯ ಒಂದು ಪರಿಣಾಮದಿಂದ ಕೂಡ ನಮ್ಮ ಜೀವನದ ಮೇಲೆ ಸಾಕಷ್ಟು ಪರಿಣಾಮಗಳು ಕೂಡ ಬೀರುತ್ತೆ. ಅದು ಒಳ್ಳೆಯ ರೀತಿಯಲ್ಲೂ ಕೂಡ ಆಗಬಹುದು ಅಥವಾ ಕೆಟ್ಟ ರೀತಿಯಲ್ಲೂ ಕೂಡ ಆಗಬಹುದಾಗಿದೆ. ಇನ್ನು ಯಾವ ರೀತಿ ನಮಗೆ ನರರ ದೃಷ್ಟಿ ಬೀಳುತ್ತೆ, ಇದು ಮೌಢ್ಯ ಅಲ್ವಾ, ಅಂದರೆ ಮೂಢನಂಬಿಕೆ ಅಲ್ವಾ ಅಂತ ಬಹಳಷ್ಟು ಜನ ಕೇಳ್ಬೋದು. ಆದರೆ ವೈದಿಕ ಜ್ಯೋತಿಷ್ಯ ಪ್ರಕಾರವಾಗೂ ನೀವು ನೋಡಿದ್ರೆ ಒಬ್ಬ ಜಾತಕ ಅಂದರೆ ಒಂದು ಜಾತಕವನ್ನು ಕುಂಡಲಿಯನ್ನು ನೋಡಿದಾಗ ಆ ವ್ಯಕ್ತಿಯ ಜಾತಕದಲ್ಲಿ ಚಂದ್ರನು ದುರ್ಬಲ ಸ್ಥಾನಕ್ಕೆ ಇದ್ದರೆ, ಹಾಗೆ ರಾಹು ಕೇತು ದಶ ಮತ್ತು ಶನಿಯ ದಶಗಳು ನಡೀತಾ ಇದ್ದರೆ ಹೆಚ್ಚಾಗಿ ಈ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಸಮಸ್ಯೆಗಳಿಂದ ಅಥವಾ ನರರ ದೃಷ್ಟಿಗಳಿಂದ ಅವರು ಖಂಡಿತವಾಗ್ಲೂ ಅದರ ಒಂದು ಪರಿಣಾಮವನ್ನು ಎದುರಿಸ್ತಾನೆ ಇರ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಅವರು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಬಹಳಷ್ಟು ಅಡೆತಡೆಗಳಿದೆ ಅಂತಂದ್ರೂ ಕೂಡ ಈ ದೃಷ್ಟಿದೋಷವು ಕೂಡ ಒಂದು ಕಾರಣ ಆಗುತ್ತೆ ಅಂತ ಹೇಳಲಾಗುತ್ತೆ. ಇದರಿಂದ ನಮ್ಮ ಆರೋಗ್ಯದ ಮೇಲೂ ಕೂಡ ಪ್ರಭಾವವನ್ನು ಬೀರ್ಬೋದು ಅಥವಾ ನಮ್ಮ ಒಂದು ಸಂತೋಷ, ಸುಖ, ಸಂತೋಷದ ಮೇಲೂ ಕೂಡ ಪ್ರಭಾವವನ್ನು ಬೀರಬಹುದಾಗಿದೆ. ಇಂತಹ ಒಂದು ದೃಷ್ಟಿದೋಷವನ್ನು ನಿವಾರಣೆ ಮಾಡ್ಕೊಳ್ಳೋಕೆ ನಾವು ಕಾಲಭೈರವನ ಆರಾಧನೆಯನ್ನು ಮಾಡಬೇಕಾಗಿ ಬರುತ್ತೆ. ನೀವು ಪ್ರತಿದಿನ ಇಲ್ಲ ಅಂದರೂ ಕೂಡ ಅಷ್ಟಮಿ ತಿಥಿಯೆಂದು, ಅದರಲ್ಲೂ ಹುಣ್ಣಿಮೆಯಾಗಿ ಬರುವಂತಹ ಅಷ್ಟಮಿಯೆಂದು ಆಚರಣೆಯನ್ನು ಮಾಡಿದ್ರೆ ಬಹಳಷ್ಟು ಶುಭ ಅಂತ ಹೇಳಲಾಗುತ್ತೆ. ಹಾಗೆ ಶನಿವಾರದಂದು ಜೊತೆಗೆ ಭಾನುವಾರದಂದು ಕೂಡ ಆಚರಣೆಯನ್ನು ಮಾಡಬಹುದಾಗಿದೆ. ಹಾಗೆ ಹೆಸರಲ್ಲೇ ಸೂಚಿಸುವಂತೆ ಕಾಲಭೈರವನು ಅಂದರೆ ಕಾಲ ಅಂದರೆ ಸಮಯ ಅಂತ ಕೂಡ ಹೇಳಲಾಗುತ್ತೆ. ಆದ್ದರಿಂದ ಕಾಲಭೈರವನ ಆರಾಧನೆಯನ್ನು ಮಾಡೋದ್ರಿಂದ ನಮ್ಮ ಕೆಟ್ಟ ಸಮಯಗಳು ಅಥವಾ ನಮ್ಮ ಒಂದು ಕೆಟ್ಟ ಕರ್ಮಗಳು ಏನಿದೆ ಅದು ಕಳೆಯಲು ಇದು ಕೂಡ ಒಂದು ಸಹಾಯ ಮಾಡುತ್ತೆ. ಮತ್ತು ಪ್ರತಿದಿನವೂ ಕೂಡ ಕಾಲಭೈರವನ ಸ್ತೋತ್ರಗಳನ್ನು ಹೇಳೋದಾಗಿರ್ಬೋದು. ಅದರಲ್ಲೂ ಅಥವಾ ಅಪಮೃತ್ಯು ಏನೂ ಕೂಡ ನಮಗೆ ಎದುರಾಗಬಾರ್ದು ಅಂತಂದರೆ, ಯಾಕಂದರೆ ಸಾವು ಅನ್ನೋದು ಯಾವ ಮನುಷ್ಯನಿಗೂ ಕೂಡ ಬರದೆ ಅಂತೂ ಇರಲ್ಲ. ಆದರೆ ನಮಗೆ ಅಪಮೃತ್ಯುಗಳು ಆಗಬಾರ್ದು ಅಥವಾ ಆಕ್ಸಿಡೆಂಟ್ಗಳು ಆಗಬಾರ್ದು ಅಂತಂದರೆ ನಾವು ಕಾಲಭೈರವನ ಆರಾಧನೆಯನ್ನು ಕೂಡ ಮಾಡಬಹುದಾಗಿದೆ. ಇದರಿಂದ ಕೂಡ ನಾವು ಮತ್ತಷ್ಟು ಪ್ರಯೋಜನಗಳನ್ನು ಅಂದರೆ ಕಾಲಭೈರವನ ಆರಾಧನೆಯನ್ನು ಮಾಡೋದ್ರಿಂದ ಈ ಎಲ್ಲ ಸಮಸ್ಯೆಗಳಿಂದ ನಾವು ಮುಕ್ತಿಯನ್ನು ಹೊಂದಬಹುದಾಗಿದೆ. ಹಾಗಿದ್ರೆ ಯಾವ ರೀತಿ ಸರಳವಾಗಿ ಆರಾಧನೆಯನ್ನು ಮಾಡೋದು ಮತ್ತು ಯಾವ ಮಂತ್ರಗಳನ್ನು ಹೇಳ್ಕೊಳ್ಬೇಕು, ಯಾವ ಪರಿಹಾರಗಳನ್ನು ಮಾಡ್ಕೊಳ್ಬೇಕು ಅಂತ ನೋಡೋಣ. ಈಗಾಗಲೇ ತಿಳಿದಿರುವಂತಹ ಮಾಹಿತಿ ಪ್ರಕಾರವಾಗಿ ಕಾಲಭೈರವನ ಒಂದು ಆರಾಧನೆಯನ್ನು ಅಷ್ಟಮಿ ತಿಥಿಯೆಂದು ಹಾಗೆ ಹುಣ್ಣಿಮೆ ಮತ್ತು ಅಮಾವಾಸ್ಯೆಗಳಲ್ಲಿ ಆಚರಣೆಯನ್ನು ಮಾಡಬೇಕು. ಇನ್ನು ವಿಶೇಷವಾಗಿ ರಾಹುಕಾಲದಲ್ಲೂ ಕೂಡ ಆಚರಣೆಯನ್ನು ಮಾಡಬಹುದಾಗಿದೆ.
ಅದರಲ್ಲೂ ಸಂಜೆ ವೇಳೆ ಸಂಜೆ ಪೂಜೆ ಅಥವಾ ಸಂಜೆ ವೇಳೆ ದೀಪಾರಾಧನೆ ಕಾಲಭೈರವನ ಪೂಜೆಗೆ ಬಹಳನೇ ಸೂಕ್ತವಾದಂಥ ಸಮಯ ಅಂತ ಕೂಡ ಹೇಳಲಾಗುತ್ತೆ. ಹಾಗಾಗಿ ಕಾಲಾಷ್ಟಮಿಯಂದು ಸಂಜೆ ವೇಳೆ ದೀಪಾರಾಧನೆ ಮಾಡೋದ್ರಿಂದ ವಿಶೇಷ ಫಲ ಪ್ರಾಪ್ತಿಯಾಗುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಯಾರೆಲ್ಲ ತಾಂತ್ರಿಕ ವಿದ್ಯೆಗಳಿಗೆ ಒಂದು ಆ ಕಾಲಭೈರವೇಶ್ವರನ ಆರಾಧನೆಯನ್ನು ಮಾಡ್ತಿರ್ತಾರೆ ಅವರೆಲ್ಲ ರಾತ್ರಿ ವೇಳೆ ಆಚರಣೆಯನ್ನು ಕೂಡ ಮಾಡ್ತಾರೆ. ಹಾಗಾಗಿ ಈ ಬಾರಿ ಶನಿವಾರ ಬಂದಿರೋದ್ರಿಂದ ಶನಿವಾರ ಬೆಳಗ್ಗೆ ರಾಹುಕಾಲ 9 ಗಂಟೆಯಿಂದ ಪ್ರಾರಂಭ ಆಗೋದ್ರಿಂದ 10:30ವರೆಗೂ ಕೂಡ ರಾಹುಕಾಲ ಇರುತ್ತೆ. ಈ ಸಮಯದಲ್ಲೂ ಕೂಡ ನೀವು ಕಾಲಭೈರವೇಶ್ವರನ ಆರಾಧನೆಯನ್ನು ಮಾಡಬಹುದು ಅಥವಾ ಕಾಲಭೈರವೇಶ್ವರನ ಮಂತ್ರಗಳ ಜಪವನ್ನು ಕೂಡ ಮಾಡ್ಕೊಳ್ಬಹುದಾಗಿದೆ. ಇನ್ನು ಮನೆಯಲ್ಲಿ ಯಾವ ರೀತಿ ಕಾಲಭೈರವನ ಆರಾಧನೆಯನ್ನು ಮಾಡೋದು ಅಂದರೆ, ಕೆಲವರ ಮನೆಯಲ್ಲಿ ಕಾಲಭೈರವೇಶ್ವರ ಮನೆ ದೇವರು ಕೂಡ ಆಗಿರ್ತಾರೆ. ಆ ರೀತಿಯಲ್ಲಿ ಫೋಟೋ ಇದ್ದರೆ ನೀವು ಫೋಟೋವನ್ನು ಕೂಡ ಇಟ್ಕೊಂಡು ಪೂಜೆಯನ್ನು ಮಾಡಬಹುದು. ಅಥವಾ ಫೋಟೋ ಇಲ್ಲ ಅಂದರೂ ಕೂಡ ಶಿವನ ಫೋಟೋ ಅಥವಾ ಶಿವನ ವಿಗ್ರಹ ಇದ್ದರೂ ಕೂಡ ನೀವು ಅದಕ್ಕೆ ಕಾಲಭೈರವನ ರೂಪ ಅಂತ ಹೇಳಿ ಆರಾಧನೆಯನ್ನು ಮಾಡ್ಕೊಳ್ಬಹುದಾಗಿದೆ. ಇನ್ನು ತಪ್ಪದೆ ಅವತ್ತಿನ ದಿನ ದೀಪವನ್ನು ಹಚ್ಚೋಕ್ಕೆ ಎಳ್ಳೆಣ್ಣೆಯ ಉಪಯೋಗವನ್ನು ಮಾಡಬೇಕಾಗುತ್ತೆ. ಹಾಗೆ ಕೆಂಪು ಹೂಗಳು ಬಹಳನೇ ಪ್ರಿಯ. ಹಾಗಾಗಿ ಕೆಂಪು ಹೂಗಳನ್ನು ನೀವು ಕಾಲಭೈರವನಿಗೆ ಸಮರ್ಪಣೆಯನ್ನು ಮಾಡ್ಬೋದು ಅಥವಾ ನೀಲಿ ಬಣ್ಣದ ಹೂಗಳನ್ನು ಕೂಡ ನೀವು ಸಮರ್ಪಣೆಯನ್ನು ಮಾಡ್ಕೊಳ್ಬಹುದಾಗಿದೆ. ಇನ್ನು ನೈವೇದ್ಯದ ವಿಚಾರಕ್ಕೆ ಬಂದರೆ ಉದ್ದಿನ ವಡೆಯನ್ನು ಕೂಡ ನೈವೇದ್ಯವಾಗಿ ಇಡ್ಬೋದು. ಹಾಗೆ ಮೊಸರನ್ನನ್ನು ಕೂಡ ನೀವು ನೈವೇದ್ಯವಾಗಿ ಇಡ್ಬೋದು. ಹಾಗೆ ಹಾಲಿನ ಅನ್ನವನ್ನು ಕೂಡ ನೀವು ಇಡಬಹುದಾಗಿದೆ. ಹಾಗೆ ಬೆಲ್ಲದಲ್ಲಿ ಮಾಡಿರುವಂತಹ ಒಂದು ಸಿಹಿಯನ್ನು ಕೂಡ ನೀವು ನೈವೇದ್ಯವಾಗಿ ಇಡಬಹುದಾಗಿದೆ. ಹಾಗೆ ಕಾಲಾಷ್ಟಮಿ ದಿನ ಅಥವಾ ಕಾಲಭೈರವನ ಜಯಂತಿಯ ದಿನ ತಪ್ಪದೇ ದೀಪಾರಾಧನೆಯನ್ನು ಕೂಡ, ವಿಶೇಷ ದೀಪಾರಾಧನೆ ಅಂದರೆ ಕೂಷ್ಮಾಂಡ ದೀಪಾರಾಧನೆ, ಅಂದರೆ ಬೂದು ಕುಂಬಳಕಾಯಿಯ ದೀಪಾರಾಧನೆ. ಇದನ್ನು ನೀವು ಅಮಾವಾಸ್ಯೆ ಅಥವಾ ಹುಣ್ಣಿಮೆ ಅಥವಾ ಕಾಲಾಷ್ಟಮಿಗಳಲ್ಲಿ ಮಾಡಿದ್ರೆ ಬಹಳ ಉತ್ತಮ. ಪದೇ ಪದೇ ಬೇರೆ ದಿನಗಳಲ್ಲಿ ಮಾಡೋಕ್ಕೆ ಹೋಗಬೇಡಿ. ಅದರಲ್ಲೂ ಕಾಲಾಷ್ಟಮಿ ಎಂದು ಮಾಡಿದ್ರೆ ಬಹಳಷ್ಟು ಉತ್ತಮ ಆಗಿದೆ. ಹಾಗಾಗಿ ನಾಳೆ ನೀವು ಸಂಜೆ ವೇಳೆ ನೀವು ಬೇಕಿದ್ರೆ ಈ ದೀಪಾರಾಧನೆಯನ್ನು ಮಾಡಬಹುದು. ಹಾಗೆ ಮನೆಯಲ್ಲಿ ಈ ಬೂದು ಕುಂಬಳಕಾಯಿ ದೀಪಾರಾಧನೆಯನ್ನು ಮಾಡೋ ಹಾಗೆ ಇಲ್ಲ, ಹೊಸ್ತಿಲ ಬಳಿಯಲ್ಲಿ ಅಥವಾ ಮನೆಯ ಹೊರಗೆ ನೀವು ದೀಪಾರಾಧನೆಯನ್ನು ಮಾಡಬಹುದಾಗಿದೆ. ಹಾಗಾಗಿ ಸಾಧ್ಯ ಆದಷ್ಟು ನಿಮ್ಮ ಹೊಸ್ತಿಲಿನ ಅಕ್ಕಪಕ್ಕದಲ್ಲಿ ಈ ದೀಪಾರಾಧನೆಯನ್ನು ಮಾಡಬಹುದು. ಅಥವಾ ನೀವು ಕಾಲಭೈರವನ ದೇವಸ್ಥಾನಕ್ಕೆ ಹೋಗಿ ಕೂಡ ಅಲ್ಲೂ ಕೂಡ ದೀಪಾರಾಧನೆಯನ್ನು ಮಾಡಬಹುದಾಗಿದೆ. ಇನ್ನು ವಿಶೇಷವಾಗಿ ಅವತ್ತಿನ ದಿನ ಮಾಡುವಂಥ ಪರಿಹಾರಗಳ ವಿಚಾರವಾಗಿ ನೋಡಿದ್ರೆ, ನೀವು ಅವತ್ತಿನ ದಿನ ಬೀದಿ ನಾಯಿಗಳಿಗೆ ಒಂದು ಆಹಾರವನ್ನು ನೀಡೋದಾಗಿರ್ಬೋದು. ಅದರಲ್ಲೂ ಮುಖ್ಯವಾಗಿ ರೊಟ್ಟಿಯನ್ನು, ಅಂದರೆ ಗೋಧಿಯಲ್ಲಿ ಮಾಡಿದಂತಹ ಚಪಾತಿ ಆಗಿರ್ಬೋದು. ಇದಕ್ಕೆ ಎಳ್ಳೆಣ್ಣೆಯನ್ನು ನಿಮ್ಮ ಮಧ್ಯದ ಬೆರಳಿನಿಂದ ಎಳ್ಳೆಣ್ಣೆಯನ್ನು ಹತ್ಕೊಂಡು ಒಂದು ಗೆರೆಯನ್ನು ಆ ರೊಟ್ಟಿ ಮೇಲೆ ಅಥವಾ ಚಪಾತಿ ಮೇಲೆ ಎಳೆದು ನೀವು ಅದನ್ನು ನಾಯಿಗೆ ತಿನ್ನಿಸಿ ಬರಬಹುದಾಗಿದೆ. ಈ ಒಂದು ಪರಿಹಾರವನ್ನು ಕೂಡ ಮಾಡೋದ್ರಿಂದ ಕಾಲಭೈರವೇಶ್ವರನ ಆಶೀರ್ವಾದ ಸಿಗುತ್ತೆ. ಹಾಗೆ ನಿಮಗೆ ಇರುವಂಥ ದೃಷ್ಟಿದೋಷಗಳು ಕೂಡ ಪರಿಹಾರ ಆಗುತ್ತೆ. ಇನ್ನು ಕಾಲಭೈರವನ ದೇವಸ್ಥಾನಕ್ಕೆ ಎಳ್ಳೆಣ್ಣೆಯ ದಾನವನ್ನು ಕೂಡ ಮಾಡಬಹುದಾಗಿದೆ. ಅಥವಾ ಉದ್ದಿನ ವಡೆಯನ್ನು ತೆಗೆದುಕೊಂಡು ಹೋಗಿ ಕಾಲಭೈರವನ ದೇವಸ್ಥಾನದಲ್ಲಿ ನೀವು ಪ್ರಸಾದವಾಗೂ ಕೂಡ ಕೊಟ್ಟು ಬರಬಹುದಾಗಿದೆ. ಅಥವಾ ಕಾಲಭೈರವೇಶ್ವರ ದೇವಸ್ಥಾನದಲ್ಲಿ ಮೊಸರನ್ನವನ್ನು ಕೂಡ ನೀವು ತೆಗೆದುಕೊಂಡು ಹೋಗಿ ದಾನವಾಗಿ ಅಥವಾ ಪ್ರಸಾದವಾಗಿ ಕೊಟ್ಟು ಬರಬಹುದಾಗಿದೆ. ಇದಿಷ್ಟು ಕೂಡ ಸರಳವಾಗಿ ಮಾಡುವಂಥ ಪರಿಹಾರಗಳಾಗಿದೆ. ಇನ್ನು ಯಾವುದೇ ಪೂಜೆ ಆಗಲಿ ವ್ರತ ಆಗಲಿ ನೀವು ಮಾಡೋಕ್ಕೂ ಮುಂಚೆ ಸಂಕಲ್ಪವನ್ನು ಮಾಡಿಕೊಂಡು ಪೂಜೆಯನ್ನು ಪ್ರಾರಂಭವನ್ನು ಮಾಡ್ಕೊಳ್ಬೇಕಾಗುತ್ತೆ. ನಾಳೆ ಕೂಡ ಅಷ್ಟೇ, ಯಾಕಂದರೆ ಬೆಳಗ್ಗೆ 9 ಗಂಟೆಯಿಂದ ರಾಹುಕಾಲ 10:30 ಸಮಯದವರೆಗೂ ಕೂಡ ಇರೋದ್ರಿಂದ ನೀವು ಬೆಳಗ್ಗೆ ಕೂಡ ಸಂಕಲ್ಪವನ್ನು ಮಾಡಿಕೊಂಡು ಮಂತ್ರ ಜಪವನ್ನು ಕೂಡ ಮಾಡ್ಕೊಳ್ಬಹುದಾಗಿದೆ. ಹಾಗೆ ಸಂಜೆ ವೇಳೆ ಬಂದು ದೀಪಾರಾಧನೆಯನ್ನು ಕೂಡ ನೀವು ಮಾಡ್ಕೊಳ್ಬಹುದಾಗಿದೆ. ಹಾಗೆ ಈ ಎಲ್ಲ ದೀಪಾರಾಧನೆಯನ್ನು ಸಂಜೆ 8 ಗಂಟೆ ಒಳಗೆ ನೀವು ಆಚರಣೆಯನ್ನು ಮಾಡಿದ್ರೆ ಒಳ್ಳೆಯದು. ಯಾಕಂದರೆ ಅಷ್ಟಮಿ ತಿಥಿ 7 ಗಂಟೆ 56 ನಿಮಿಷಕ್ಕೆ ಮುಕ್ತಾಯ ಆಗೋದ್ರಿಂದ ನೀವು ಶನಿವಾರ ಸಂಜೆ 8 ಗಂಟೆ ಒಳಗೆ ಆಚರಣೆಯನ್ನು ಅಂದರೆ ದೀಪಾರಾಧನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಈ ಎಲ್ಲ ಪರಿಹಾರಗಳಾಗಿರ್ಬೋದು ಅಥವಾ ಮಂತ್ರ ಜಪ ಆಗಿರ್ಬೋದು ಮತ್ತು ದಾನಗಳಾಗಿರ್ಬೋದು, ಈ ಎಲ್ಲ ಕೆಲಸಗಳನ್ನು ನೀವು ಪ್ರತಿ ಹುಣ್ಣಿಮೆಯಾಗಿ ಬರುವಂತಹ ಅಷ್ಟಮಿ ತಿಥಿಯಂದು ಆಚರಣೆಯನ್ನು ಮಾಡ್ಬೋದು. ಯಾಕಂದರೆ ಹುಣ್ಣಿಮೆಯಾಗಿ ಬರುವಂತಹ ಅಷ್ಟಮಿಯನ್ನು ಕಾಲಾಷ್ಟಮಿ ಅಂತ ಹೇಳಲಾಗುತ್ತೆ. ಪ್ರತಿ ತಿಂಗಳು ಕೂಡ ಆಚರಣೆಯನ್ನು ಮಾಡಬಹುದಾಗಿದೆ. ಹಾಗಾಗಿ ಪ್ರತಿ ತಿಂಗಳು ಕೂಡ ನೀವು ಅಷ್ಟಮಿ ಎಂದು ಆಚರಣೆಯನ್ನು ಮಾಡಬಹುದಾಗಿದೆ. ಈಗ kalabhiravajayanti ಎಂದು ಹಾಗೆ ಕಾಲಾಷ್ಟಮಿ ಎಂದು ಹೇಳಬೇಕಾದಂಥ ಮಂತ್ರಗಳು ಮತ್ತು ಸ್ತೋತ್ರಗಳ ಬಗ್ಗೆ ತಿಳಿಯೋಣ. ಮೊದಲಿಗೆ ಸರಳ ಮಂತ್ರ ಅಂದರೆ ಓಂ ಕಾಲಭೈರವಾಯ ನಮಃ. ಈ ಒಂದು ಮಂತ್ರವನ್ನು 108 ಬಾರಿ ಹೇಳ್ಕೊಳ್ಬಹುದು. ಅದರಲ್ಲೂ ನಾಳೆ ತಪ್ಪದೇ ಈ ಮಂತ್ರವನ್ನು ಹೇಳ್ಕೊಳ್ಳಿ. ಯಾಕಂದರೆ ಉಚ್ಚಾರಣೆ ಮಾಡೋಕ್ಕೆ ಬರಲಿಲ್ಲ ಅಂದರೂ ಕೂಡ ದೊಡ್ಡ ದೊಡ್ಡ ಮಂತ್ರಗಳನ್ನು ಈ ಒಂದು ಬೀಜ ಮಂತ್ರವನ್ನು ಹೇಳ್ಕೊಳ್ಬಹುದಾಗಿದೆ. ಇನ್ನು ಇದನ್ನು ಬಿಟ್ಟರೆ ಕಾಲಭೈರವನ ಗಾಯತ್ರಿ ಮಂತ್ರ ಇದೆ. ಇದನ್ನು ಕೂಡ ನೀವು 21 ಬಾರಿ ಹೇಳ್ಬೋದು ಅಥವಾ 108 ಬಾರಿ ಕೂಡ ಹೇಳ್ಕೊಳ್ಬಹುದಾಗಿದೆ. ಓಂ ಕಾಲಕಾಲಾಯ ವಿದ್ಮಹೆ ಕಾಲತೀತಾಯ ಧೀಮಹಿ ತನ್ನೋ ಕಾಲಭೈರವ ಪ್ರಚೋದಯಾತ್. ಈ ಒಂದು ಕಾಲಭೈರವ ಗಾಯತ್ರಿ ಮಂತ್ರವನ್ನು ಕೂಡ ನೀವು ಹೇಳ್ಕೊಳ್ಬಹುದಾಗಿದೆ. ಇನ್ನು ಕಡೆಯದಾಗಿ ಕಾಲಭೈರವಾಷ್ಟಕವನ್ನು ಕೂಡ ಹೇಳ್ಕೊಳ್ಬಹುದು. ಇದನ್ನು ಪ್ರತಿ ತಿಂಗಳು ಕೂಡ ನೀವು ಕೇಳಿದ್ರೆ ಒಳ್ಳೆಯದು, ಅಥವಾ ಪ್ರತಿ ದಿನವೂ ಕೂಡ ಈ ಒಂದು ಕಾಲಭೈರವಾಷ್ಟಕವನ್ನು ಕೇಳ್ಕೊಳ್ಬಹುದು. ಅಥವಾ ಯಾರು ಕಾಲಭೈರವಾಷ್ಟಕವನ್ನು ಹೇಳ್ತೀನಿ ಅಂತಂದರೆ ಈ ವಿಡಿಯೋದ ಕೆಳಗೆ ಕಾಲಭೈರವಾಷ್ಟಕವನ್ನು ಹಾಕಿರ್ತೀನಿ, ನೀವು ಅದನ್ನು ಕೂಡ ನೋಡಿಕೊಂಡು ಹೇಳ್ಕೊಳ್ಬಹುದಾಗಿದೆ. ಇನ್ನು ಪ್ರತಿದಿನ ಹೇಳಿದ್ರು ಕೂಡ ಬಹಳ ಒಳ್ಳೆಯದು. ಅಥವಾ ಕನಿಷ್ಠ ನಿಮಗೆ ಆಗಲಿಲ್ಲ ಅಂದರೂ ಕೂಡ ಅಷ್ಟಮಿ ತಿಥಿಯಂದು ಹಾಗೆ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಕೂಡ ಹೇಳ್ಕೊಳ್ಬಹುದಾಗಿದೆ. ಇನ್ನು ಸಮಯ ಮತ್ತು ಯಾವ ರೀತಿ ಪೂಜೆಯನ್ನು ಮಾಡ್ಕೊಳ್ಬೇಕು, ಹಾಗೆ ದೀಪಾರಾಧನೆ ಯಾವ ರೀತಿ ಮಾಡ್ಕೊಳ್ಬೇಕು, ಕಾಲಭೈರವನ ಆರಾಧನೆಯಿಂದ ಯಾವ ಪ್ರಯೋಜನ ಇದೆ ಎಲ್ಲದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಈ ಮಾಹಿತಿ ಇಷ್ಟ ಆದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.